ಧರ್ಮವನ್ನು ಸ್ಥಾಪಿಸುವುದಕ್ಕೆ ಹಲವಾರು ರೂಪವನ್ನು ತಾಳಿ ಬಂದೆ. ವೇದೋದ್ಧಾರಕ ಮೀನಾದೆ, ಚತುಷ್ಪದಿ ಕೂರ್ಮನಾದೆ, ದರೋದ್ಧಾರಕ ಹಂದಿಯಾದೆ, ಕಂಬವನ್ನೆಳೆದು ಇಂಬನ್ನೀಯುವ ಉಗ್ರನರಸಿಂಹನಾದೆ, ಕುಬ್ಜರೂಪಿಯಾಗಿ ಅಬ್ಜವನ್ನೆಳೆದಂತಹ ಕುಂಟ ವಾಮನನಾದೆ, ತುಂಟ ಕ್ಷತ್ರಿಯರ ಬಂಟನ್ನು ಅಳಿಸುವುದಕ್ಕೆ ಶುಂಠ ಭಾರ್ಗವನಾದೆ, ಶ್ರೀರಾಮನಾಗಿ ಪರಮ ಪರಮಡಿಸೀಮನೆಂದೆನಿಸಿ ರಾವಣಾದಿ ಕಳರ ಸಂಹಾರವನ್ನು ಮಾಡಿದ ಬಳಿಕ ಎಂಟನೆಯ ಜನ್ಮದಲ್ಲಿ ಅಷ್ಟಮಿಯ ದಿನದಂದು ಅಷ್ಟಮದ ಗರ್ಭದಲ್ಲಿ ಅನಿಮಿಷರ ಅಳುವನ್ನು ಆಲಿಸಿ ಅಸುರರ ಅಧಟನ್ನು ಅಳಿಸುವುದಕ್ಕೆ ಅವನಿಗೆ ಅವತರಿಸಿ ಅವತಾರ ಪುರುಷ ಅಧಿಷ್ಠಾತೃ ದೇವತೆ ಶ್ರೀಕೃಷ್ಣ ಎಂಬ ಹೆಸರಿನಲ್ಲಿ ವಸುದೇವ ದೇವಕಿಯರಿಗೆ ಮಗನಾಗಿ ಈ ಪ್ರಪಂಚದ ಬೆಳಕನ್ನು ಕಂಡವ ನಾನು. ಶ್ರಾವಣ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ ತಿಥಿ, ಬುಧವಾರ ಮಧ್ಯರಾತ್ರಿ ನನ್ನ ಜನ್ಮವಾಯಿತಂತೆ.